Good morning friends, welcome back to my YouTube channel. ಇವತ್ತು ನವಣೆಯಲ್ಲಿ ಇಡ್ಲಿ ಮಾಡೋ ಮಾಡ್ತಿದ್ದೀನಿ ನಾನು, ತೋರಿಸ್ತಿದ್ದೀನಿ. ಇದು ನವಣೆ ರವೆ, ನವಣೆ ರವೆ ಇದು ಈ ಥರ ಇರುತ್ತೆ. ಆರ್ಗ್ಯಾನಿಕ್ ಫಾಕ್ಸ್ಟೈಲ್ ಮಿಲ್ಲೆಟ್ ಇದು. ಇದಕ್ಕೆ ನಾನು ಅರ್ಧ ಪಾವಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ ಮತ್ತು ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳೆದು ಒಂದು ಫೋರ್ ಅವರ್ಸ್ ಚೆನ್ನಾಗಿ ನೆನಾಕ್ತೀನಿ. ನೆನಾಕ್ಬಿಟ್ಟು ನೈಟೇ ನೆನ್ ರುಬ್ಬಿ ಇಡಬೇಕು ಮಿಕ್ಸ್ ಮಾಡಿ. ಇಷ್ಟಕ್ಕೆ ನಾನು ಇದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಫಾಕ್ಸ್ಟೈಲ್ ಮಿಲ್ಲೆಟ್ನ ತೊಗೋತಿದ್ದೀನಿ. ಫಾಕ್ಸ್ಟೈಲ್ ಮಿಲ್ಲೆಟ್ ಅಂದರೆ ನವಣೆ. ಇಷ್ಟು ತೊಗೊಂಡಿದ್ದೀನಿ ನಾನು. ಇಷ್ಟಕ್ಕೆ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ನೆಕ್ಸ್ಟ್ ಅರ್ಧ ಕಪ್ಪಷ್ಟು ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿನ ನೆನೆಸಿ ಈವ್ನಿಂಗು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಇದನ್ನು ತೊಳೆದು ನೆನಾಕ್ತೀನಿ ಇವಾಗ. Good morning friends, welcome back to my YouTube channel. ನಾನು ನಿನ್ನೆ ನವಣೆದು ಇಡ್ಲಿ ಮಾಡೋದಕ್ಕೆ ನೆನ್ನೆ ಏನೇನು ಹಾಕಿ ರುಬ್ಬಿದೆ ಅಂತ ಎಲ್ಲ ತೋರಿಸ್ದೆ ನೋಡಿ. ರಾತ್ರಿ ನಾನು ರುಬ್ಬಿಟ್ಟಿದ್ದೆ ಉದ್ದಿನಬೇಳೆ ಅವಲಕ್ಕಿನ. ಇಷ್ಟರ ಮಟ್ಟು ಫರ್ಮೆಂಟೇಷನ್ ಬಂದಿದೆ. ಚಳಿಗಾಲ ಆಗಿರೋದ್ರಿಂದ ಈ ರೀತಿ ಬಂದಿದೆ. ಬೇಸಿಗೆಯಲ್ಲಿ ಆಗಿದ್ದರೆ ಇನ್ನೂ ತುಂಬ ಉಬ್ಬಿರೋದು, ಬಟ್ ಆದರೂ ಇಡ್ಲಿ ಚೆನ್ನಾಗಿ ಬರುತ್ತೆ ನೋಡಿ. ಇದನ್ನು ಇಡ್ಲಿ ಇದನ್ನು ತಟ್ಟೆಗಿಟ್ಟು ಬೇಯಿಸ್ಕೊಳ್ಳೋಣ. ನಾನು ಇದಕ್ಕೆ ಇದಕ್ಕಿದ್ದ ಬೇಳೆ ಸಾಂಬಾರು ಮಾಡ್ತಿದ್ದೀನಿ. ಫಸ್ಟ್ ಇದನ್ನು ಇಡ್ಲಿಗೆ ಇಟ್ಕೋತೀನಿ. ತಟ್ಟೆ ಇಡ್ಲಿಗೆ ಇಟ್ಟಿದ್ದೀನಿ, ಸಿರಿಧಾನ್ಯದ ಇಡ್ಲಿಗೆ. ಈಗ ಈಗ ಇದು ಬೇಯೋ ಅಷ್ಟರಲ್ಲಿ ಇದ್ಕಿದ ಬೇಳೆ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ.